ಮಾಯೆಯೊಂದಿಗೆ ನೀವು ಕಲಿಯುವಿರಿ. 1. ಭಯವಾಗುವ ಮೊದಲು ಚಲಿಸುವ ಚಿಂತನೆಗಳನ್ನು ತಡೆಹಿಡಿ. 2. ವಾಸ್ತವಿಕವನ್ನು ಕಲ್ಪನೆಯಿಂದ ವಿಭಜಿಸಿ. 3. ಆತಂಕ ಅಥವಾ ಅನಿಶ್ಚಿತತೆಯ ಸಮಯದಲ್ಲಿ ಸ್ಥಿರತೆ ಮತ್ತು ಸ್ಪಷ್ಟತೆಯನ್ನು ನಿರ್ಮಿಸಿ. 4. ನಿಮ್ಮ ದೇಹದೊಂದಿಗೆ ಪುನಃ ಸಂಪರ್ಕ ಸಾಧಿಸಿ, ಅದನ್ನು ಸ್ನೇಹಿತನಾಗಿ ನೋಡಿ, ಧಮಕಿ ಅಲ್ಲದೆ. ಇದು ಸರಿಪಡಿಸುವುದರ ಬಗ್ಗೆ ಅಲ್ಲ, ಇದು ನಿಮ್ಮೊಳಗಿನ ಜಾಗೃತಿಗೊಳಿಸುವುದರ ಬಗ್ಗೆ. ಅವರು ಅಸಂಬದ್ಧ ವೃತ್ತಿಪರರು ನಿಮಗೆ ಪರೀಕ್ಷೆ ಮಾಡಿಸುವಂತೆ, ತಪಾಸಣೆ ಮಾಡಿಸುವಂತೆ ಅಥವಾ ಚಿಕಿತ್ಸೆ ಆರಂಭಿಸುವಂತೆ ಸಲಹೆ ನೀಡಿದಾಗ, ಅದು ಬಹುಶಃ ಅಗತ್ಯವಿಲ್ಲದಿದ್ದರೂ, ನೀವು ಸ್ವತಃ ಒಂದು ಮಾರ್ಗದಲ್ಲಿ ಸಾಗುತ್ತಿದ್ದೀರಿ, ಅದು ಬಹುಶಃ ಇನ್ನಷ್ಟು ಗೊಂದಲ ಮತ್ತು ಅನಿಶ್ಚಿತತೆಯ ಕಡೆಗೆ ತಳ್ಳಬಹುದು. ನೀವು ಆ ಮಾರ್ಗದಲ್ಲಿ ನಡೆಯುತ್ತಿದ್ದಾಗ, ನೀವು ಆರಂಭಿಸಿದ ಸ್ಥಳಕ್ಕೆ ಹಿಂತಿರುಗುವುದು ಕಷ್ಟವಾಗಬಹುದು. ಯಾವಾಗಲೂ ಮೊದಲು ಮಾಯೆಯೊಂದಿಗೆ ಸಂಪರ್ಕ ಸಾಧಿಸಿ. ನಿಮ್ಮ ದೇಹದೊಂದಿಗೆ ಪುನಃ ಸಂಪರ್ಕ ಸಾಧಿಸಿ, ಅದನ್ನು ಶತ್ರುವಾಗಿ ಅಲ್ಲ, ಸ್ನೇಹಿತನಾಗಿ ನೋಡಿ. ಇದು ಮುರಿದುದನ್ನು ಸರಿಪಡಿಸುವುದರ ಬಗ್ಗೆ ಅಲ್ಲ, ಇದು ನಿಮ್ಮೊಳಗಿನ ಜ್ಞಾನವನ್ನು ಜಾಗೃತಿಗೊಳಿಸುವುದರ ಬಗ್ಗೆ. ನಿಮ್ಮ ಪ್ರಯಾಣವನ್ನು ಭಯದಿಂದ ನಿಯಂತ್ರಣ ಮಾಡಬೇಡಿ ಮತ್ತು ಸಾಮಾನ್ಯತೆ ತಲುಪದ ದಾರಿಯಲ್ಲಿ ನಿಮಗೆ ತೆಗೆದುಕೊಂಡು ಹೋಗಬೇಡಿ. ಇಂದಲೇ Maya AI download ಮಾಡಿ ಮತ್ತು ಚಿಂತಿಸುವುದು, ಭಾವಿಸುವುದು ಮತ್ತು ಇರುವುದರ ಹೊಸ ಮಾರ್ಗವನ್ನು ಅನುಭವಿಸಿ. ಧನ್ಯವಾದಗಳು.